ಪ್ರತಿಭಟನೆ ವೇಳೆ ಡಾಕ್ಟರ್ ಉಮೇಶ್ ಜಾಧವ್ ಕುಸಿದು ಬಿದ್ದಿದ್ದಾರೆ. ಕುರಿತಾಗಿ ಒಂದು ಬ್ರೇಕಿಂಗ್ NEWS ಕೂಡ ಇದೆ. ಪ್ರತಿಭಟನೆ ವೇಳೆಯಲ್ಲಿ ಕುಸಿದು ಬಿದ್ದಿದ್ದಾರೆ ಡಾಕ್ಟರ್ ಉಮೇಶ್ ಜಾಧವ್. ಕಲಬುರಗಿಯಲ್ಲಿ ವೀರಶೈವ ಲಿಂಗಾಯತ ಸಮುದಾಯದಿಂದ ಪ್ರತಿಭಟನೆಯನ್ನು ನಡೆಸಲಾಗ್ತಾ ಇತ್ತು. ಈ ಪ್ರತಿಭಟನೆಯಲ್ಲಿ ಕುಸಿದು ಬಿದ್ದಿರುವಂತದ್ದು. ಪ್ರತಿಭಟನೆಯಲ್ಲಿ ಲೋಕಸಭಾ ಅಭ್ಯರ್ಥಿ ಉಮೇಶ್ ಜಾಧವ್ ಭಾಗಿಯಾಗಿದ್ರು. ನೂಕು ನೂಗಾಟ ಮತ್ತೆ ಏನು ಅಲ್ಲಿ ಗಲಾಟೆಯ ನಡುವೆ, ತಳ್ಳಾಟಗಳ ನಡುವೆ ಕುಸಿದು ಬಿದ್ದಿದ್ದಾರೆ ಸಂಸದ ಉಮೇಶ್ ಜಾಧವ್. ಕೂಡಲೇ ಆಂಬ್ಯುಲೆನ್ಸ್ ಅನ್ನ ಕರೆಸಿ ಹಾಸ್ಪಿಟಲ್ಗೆ ಶಿಫ್ಟ್ ಮಾಡಲಾಗಿತ್ತು. ಅಸ್ವಸ್ಥಗೊಂಡಿದ್ದಂತ ಉಮೇಶ್ ಜಾಧವ್ ಹಾಸ್ಪಿಟಲ್ಗೆ ಶಿಫ್ಟ್ ಮಾಡಲಾಗಿದೆ. ಆಸ್ಪತ್ರೆಗೆ ಶಿಫ್ಟ್ ಮಾಡಿರುವಂತದ್ದು ಮಾಜಿ ಶಾಸಕ ದತ್ತಾತ್ರೇಯ ಪಾಟೀಲ್ ರೇವೂರ ಹಾಗೂ ಇನ್ನು ಬಿಜೆಪಿ ನಗರಾಧ್ಯಕ್ಷ ಚಂದು ಪಾಟೀಲ್ ನೇತೃತ್ವದಲ್ಲಿ ಮುಂದುವರೆದಿದ್ದಂತಹ ಪ್ರೊಟೆಸ್ಟ್ ಇದು. ಈ ಪ್ರೊಟೆಸ್ಟ್ ನಲ್ಲಿ ಭಾಗಿಯಾಗಿದ್ರು ಉಮೇಶ್ ಜಾಧವ್. ಪ್ರತಿಭಟನೆ ವೇಳೆಯಲ್ಲಿ ಕುಸಿದು ಬಿದ್ದಿದ್ದಾರೆ ಲೋಕಸಭಾ ಅಭ್ಯರ್ಥಿ ಉಮೇಶ್ ಜಾಧವ್. ಪ್ರತಿಭಟನೆಯಲ್ಲಿ ಭಾಗಿಯಾಗಿದ್ರು. ನೂಕು ನೂಕಾಟ ಮತ್ತೆ ತಳ್ಳಾಟಗಳ ನಡುವೆ ಕುಸಿದು ಬಿದ್ದಿರುವಂತದ್ದು. ಪ್ರತಿಭಟನೆಯಲ್ಲಿ ಲೋಕಸಭಾ ಅಭ್ಯರ್ಥಿ ಉಮೇಶ್ ಜಾಧವ್ ಭಾಗಿಯಾಗಿದ್ರು. ಇನ್ನು ನೂಕಾಟ ತಳ್ಳಾಟದಲ್ಲಿ ಕುಸಿದು ಬಿದ್ದಿದ್ದಾರೆ. ಕೂಡಲೇ ಆಂಬ್ಯುಲೆನ್ಸ್ ನಲ್ಲಿ ಆಸ್ಪತ್ರೆಗೆ ಕರೆದು ಕರೆದೊಯ್ದ ಪೊಲೀಸರು ಅಸ್ವಸ್ಥಗೊಂಡಿದ್ದಂತಹ ಉಮೇಶ್ ಜಾಧವ್ನ ಆಸ್ಪತ್ರೆಗೆ ಶಿಫ್ಟ್ ಮಾಡಲಾಗಿದೆ. ಮಾಜಿ ಶಾಸಕ ದತ್ತಾತ್ರೇಯ ಪಾಟೀಲ್ ರೇವೂರ ಹಾಗೂ ಬಿಜೆಪಿ ನಗರಾಧ್ಯಕ್ಷ ಚಂದು ಪಾಟೀಲ್ ನೇತೃತ್ವದಲ್ಲಿ ಮುಂದುವರೆದಂತಹ ಪ್ರತಿಭಟನೆ. ಬಿಜೆಪಿ ನಗರಾಧ್ಯಕ್ಷ ಚಂದು ಪಾಟೀಲ್ ಹಾಗೂ ಆ ನೇತೃತ್ವದಲ್ಲಿ ನಡೆದಿರುವಂತಹ ಪ್ರತಿಭಟನೆ ಇದು. ಶಾಸಕ ದತ್ತಾತ್ರೇಯ ಪಾಟೀಲ್ ರೇವೂರ ಮತ್ತೆ ಬಿಜೆಪಿ ನಗರಾಧ್ಯಕ್ಷ ಚಂದು ಪಾಟೀಲ್ ನೇತೃತ್ವದಲ್ಲಿ ಪ್ರತಿಭಟನೆಯನ್ನ ಮುಂದುವರಿಸಲಾಗಿದೆ. ಪ್ರತಿಭಟನೆ ವೇಳೆಯಲ್ಲಿ ಕುಸಿದು ಬಿದ್ದಿದ್ದಾರೆ ಡಾಕ್ಟರ್ ಉಮೇಶ್ ಜಾಧವ್. ಕಲಬುರಗಿಯಲ್ಲಿ ವೀರಶೈವ ಲಿಂಗಾಯತ ಸಮುದಾಯದಿಂದ ನಡೀತಾ ಇದ್ದಂತ ಪ್ರತಿಭಟನೆ ಏನಿತ್ತು, ಈ ಪ್ರತಿಭಟನೆಯಲ್ಲಿ ಭಾಗಿಯಾಗಿದ್ದಾರೆ. ನೂಕಾಟ ಮತ್ತೆ ತಳ್ಳಾಟಗಳ ನಡುವೆ ಕುಸಿದು ಬಿದ್ದಿರುವಂತದ್ದು. ಬಿಸಿ ಬಿಸಿ ಬಿಸಿಲಿದೆ, ಪ್ರತಿಭಟನೆಯಲ್ಲಿ ಭಾಗಿಯಾಗಿದ್ದಾರೆ, ಹಾಗಾಗಿ ಕುಸಿದು ಬಿದ್ದಿರುವಂತದ್ದು. ಕಲಬುರಗಿಯಲ್ಲಿ ಲೋಕಸಭಾ ಅಭ್ಯರ್ಥಿ ಉಮೇಶ್ ಜಾಧವ್ ಭಾಗಿಯಾಗಿದ್ರು. ಇನ್ನು ನೂಕಾಟ ತಳ್ಳಾಟಗಳ ನಡುವೆ ಕುಸಿದು ಬಿದ್ದಿದ್ದಾರೆ ಸಂಸದ ಉಮೇಶ್ ಜಾಧವ್. ಕೂಡಲೇ ಆಂಬ್ಯುಲೆನ್ಸ್ ನಲ್ಲಿ ಆಸ್ಪತ್ರೆಗೆ ಪೊಲೀಸರು ಕರೆದೊಯ್ದಿದ್ದಾರೆ. ಅಸ್ವಸ್ಥಗೊಂಡಿದ್ದಂತ ಉಮೇಶ್ ಜಾಧವ್ರನ್ನ ಆಸ್ಪತ್ರೆಗೆ ಶಿಫ್ಟ್ ಕೂಡ ಮಾಡಲಾಗಿದೆ. ಮಾಜಿ ಶಾಸಕ ದತ್ತಾತ್ರೇಯ ಪಾಟೀಲ್ ರೇವೂರ ಹಾಗೂ ಬಿಜೆಪಿ ನಗರಾಧ್ಯಕ್ಷ ಚಂದು ಪಾಟೀಲ್ ನೇತೃತ್ವದಲ್ಲಿ ನಡೆದಿರುವಂತಹ ಪ್ರತಿಭಟನೆ ಇದು. ಪ್ರತಿಭಟನೆಯಲ್ಲಿ ಲೋಕಸಭಾ ಅಭ್ಯರ್ಥಿ ಉಮೇಶ್ ಜಾಧವ್ ಏನು ಭಾಗಿಯಾಗಿದ್ರು. ಇವರು ಭಾಗಿಯಾಗಿದ್ದಾಗ ಕುಸಿದು ಬಿದ್ದಿದ್ದಾರೆ.
ನಮ್ಮ ನಾಯಕರ ಮೇಲೆ ದೌರ್ಜನ್ಯ ಮಾಡುತ್ತಿರುವ ಪೊಲೀಸ್ ಅಧಿಕಾರಿಗಳಿಗೆ ಮೇಲೆ ಮಲಗುವಾಗ ಮಾಡಿದ ಕಾಂಗ್ರೆಸ್ ಸರ್ಕಾರಕ್ಕೆ ದೌರ್ಜನ್ಯ ಮಾಡುತ್ತಿರುವ ಪೊಲೀಸ್ ಅಧಿಕಾರಿಗಳಿಗೆ. ನಮ್ಮ ನಾಯಕರ ಮೇಲೆ ದೌರ್ಜನ್ಯ ಮಾಡುತ್ತಿರುವ ಪೊಲೀಸ್ ಅಧಿಕಾರಿಗಳಿಗೆ. ನಮ್ಮ ನಾಯಕರ ಮೇಲೆ ದೌರ್ಜನ್ಯ ಮಾಡುತ್ತಿರುವ ಪೊಲೀಸ್ ಅಧಿಕಾರಿಗಳಿಗೆ.
ಸರ್, ಇಲ್ಲ, ಅದು ಕೇಬಲ್ ಇದೆ ಬಿಡು, ಕೇಬಲ್ಗೆ ಹಾಕಲ್ಲ.
ನಮ್ಮ ಇದನ್ನೆಲ್ಲ ಊರಾಗೆಲ್ಲ ಜಾತ್ರೆ ಎಲ್ಲ ಅವರೇ ತಿರುಗಾಡ್ತಾರೆ. ನಮ್ಮ ಇದನ್ನ ಈಗ ಏನ್ ಅರೆಸ್ಟ್ ಆಗ್ಯಾರಲ್ರಿ ಅವ್ರ ಅವ್ರ ರಾಮ ಮಂದಿರ ಅವರೇ ಮಾಡೋದು. ಆದ್ರೆ ಊರಾಗ ಬೆಳಿಲಿಕತ್ತೀರಿ ನಮ್ಮ ಇದನ್ನ. ಒಟ್ಟ ಅವ್ರಿಗೆ ಎದುರು ಆದ್ರಿ, ಅವ್ರಿಗೆ ಎದುರು ಒಂದ್ ಸ್ವಲ್ಪ ಇವೆಲ್ಲ
ಅದು ರಿಫ್ರೆಶ್ ಹೊಡೆದ್ಬಿಟ್ಟು ಸರ್. ಇಲ್ಲ, ಅದು
ಎಸ್, ವೀರಶೈವ ಲಿಂಗಾಯತ ಸಮುದಾಯದಿಂದ ನಡೀತಾ ಇದ್ದಂತ ಪ್ರತಿಭಟನೆಗೆ ಏನು ಉಮೇಶ್ ಜಾಧವ್ ಅವರು ಭಾಗಿಯಾಗಿದ್ರು. ಇನ್ನು ಭಾಗಿಯಾಗಿದ್ದಂತ ವೇಳೆಯಲ್ಲಿ ಕುಸಿದು ಬಿದ್ದಿದ್ದಾರೆ. ಪ್ರತಿಭಟನೆ ವೇಳೆಯಲ್ಲಿ ಡಾಕ್ಟರ್ ಉಮೇಶ್ ಜಾಧವ್ ಕುಸಿದು ಬಿದ್ದಿರುವಂತದ್ದು. ಕಲಬುರಗಿಯಲ್ಲಿ ನಡೀತಾ ಇದ್ದಂತ ಪ್ರತಿಭಟನೆ ಇದು. ನೂಕಾಟ ಮತ್ತೆ ತಳ್ಳಾಟಗಳ ಗಳಿಂದಾಗಿ ಕುಸಿದು ಬಿದ್ದಿದ್ದಾರೆ. ಕೂಡಲೇ ಆಂಬ್ಯುಲೆನ್ಸ್ ನಲ್ಲಿ ಆಸ್ಪತ್ರೆಗೆ ಕೂಡ ಪೊಲೀಸರು ಕರೆದೊಯ್ದಿದ್ದಾರೆ. ಅಸ್ವಸ್ಥಗೊಂಡಿದ್ದಂತ ಉಮೇಶ್ ಜಾಧವ್ ಅನ್ನ ಆಸ್ಪತ್ರೆಗೆ ಶಿಫ್ಟ್ ಮಾಡಲಾಗಿದೆ. ಮಾಜಿ ಶಾಸಕ ಆ ಏನು ಬಿಜೆಪಿ ನಗರಾಧ್ಯಕ್ಷ ಚಂದು ಪಾಟೀಲ್ ಆ ಮತ್ತೆ ಆ ಲಿಂಗಾಯತ ಸಮುದಾಯದಿಂದ ನಡೀತಾ ಇದ್ದಂತಹ ಪ್ರತಿಭಟನೆ ಇದು. ಇನ್ನು ಪ್ರತಿಭಟನೆಯಲ್ಲಿ ಉಮೇಶ್ ಜಾಧವ್ ಕೂಡ ಭಾಗಿಯಾಗಿದ್ರು. ಭಾಗಿಯಾಗಿದ್ದಂತಹ ವೇಳೆಯಲ್ಲಿ ನೂಕಾಟ ತಳ್ಳಾಟಗಳ ಗಳಿಂದಾಗಿ ಕುಸಿದು ಬಿದ್ದಿದ್ದಾರೆ. ಕುಸಿದು ಬಿದ್ದಿದ್ದಂತಹ ಉಮೇಶ್ ಜಾಧವ್ ಅವರನ್ನ ಆಸ್ಪತ್ರೆಗೆ ಕೂಡ ಶಿಫ್ಟ್ ಮಾಡಲಾಗಿದೆ. ಪೊಲೀಸರು ಆಂಬ್ಯುಲೆನ್ಸ್ ಮೂಲಕ ಶಿಫ್ಟ್ ಮಾಡಿದ್ದಾರೆ. ಚಂದು ಪಾಟೀಲ್ ನೇತೃತ್ವದಲ್ಲಿ ನಡೀತಾ ಇದ್ದಂತಹ ಪ್ರತಿಭಟನೆ ಇದು. ವೀರಶೈವ ಲಿಂಗಾಯತ ಪ್ರತಿಭಟನೆ ಮಾಡ್ತಾ ಇದ್ರು. ಸಮುದಾಯದಿಂದ ಕಲಬುರಗಿಯಲ್ಲಿ ನಡೀತಾ ಇದ್ದಂತಹ ಪ್ರತಿಭಟನೆಯಲ್ಲಿ ಭಾಗಿಯಾಗಿದ್ದಂತಹ ಉಮೇಶ್ ಜಾಧವ್ ಕುಸಿದು ಬಿದ್ದಿದ್ದಾರೆ.
ಅವ್ರಿಗೆ ಎದುರು ಒಂದ್ ಸ್ವಲ್ಪ ಇವೆಲ್ಲ
ಅದು ರಿಫ್ರೆಶ್ ಹೊಡೆದ್ಬಿಟ್ಟು ಸರ್. ಇಲ್ಲ, ಅದು ಕೇಬಲ್ ಇದೆ ಬಿಡು, ಕೇಬಲ್ಗೆ ಹಾಕಲ್ಲ.
ನಮ್ಮ ಇದನ್ನೆಲ್ಲ ಊರಾಗೆಲ್ಲ ಜಾತ್ರೆ ಎಲ್ಲ ಅವರೇ ತಿರುಗಾಡ್ತಾರೆ. ನಮ್ಮ ಇದನ್ನ ಈಗ ಏನ್ ಅರೆಸ್ಟ್ ಆಗ್ಯಾರಲ್ರಿ ಅವ್ರ ಅವ್ರ ರಾಮ ಅವರೇ ಮಾಡೋದು. ಆದ್ರೆ ಊರಾಗ ಬೆಳಿಲಿಕತ್ತರಿ ನಮ್ಮ ಇದನ್ನ. ಒಟ್ಟ ಅವ್ರಿಗೆ ಎದುರು ಆದ್ರಿ, ಅವ್ರಿಗೆ ಎದುರು ಒಂದ್ ಸ್ವಲ್ಪ ಇವೆಲ್ಲ.
ಅದು ರಿಫ್ರೆಶ್ ಹೊಡೆದ್ಬಿಟ್ಟು ಸರ್. ಇಲ್ಲ, ಅದು ಕೇಬಲ್ ಇದೆ ಬಿಡು, ಕೇಬಲ್ಗೆ ಹಾಕಲ್ಲ.
ಅದು ನಮ್ಮ ಇದನ್ನೆಲ್ಲ ಊರಾಗೆಲ್ಲ ಜಾತ್ರೆ ಎಲ್ಲ ಅವರೇ ತಿರುಗಾಡ್ತಾರೆ. ನಮ್ಮ ಇದನ್ನ ಈಗ ಏನ್ ಅರೆಸ್ಟ್ ಆಗ್ಯಾರಲ್ರಿ ಅವ್ರ ಅವ್ರ ರಾಮ ಮಂದಿರ ಅವರೇ ಮಾಡೋದು. ಆದ್ರೆ ಊರಾಗ ಬೆಳಿಲಿಕತ್ತರಿ ನಮ್ಮ ಇದನ್ನ. ಒಟ್ಟ ಅವ್ರಿಗೆ ಎದುರು ಆದ್ರಿ, ಅವ್ರಿಗೆ ಎದುರು ಒಂದ್ ಸ್ವಲ್ಪ ಇವೆಲ್ಲ.
ಅದು ರಿಫ್ರೆಶ್ ಹೊಡೆದ್ಬಿಟ್ಟು ಸರ್. ಇಲ್ಲ, ಅದು ಕೇಬಲ್ ಇದೆ ಬಿಡು, ಕೇಬಲ್ಗೆ ಹಾಕಲ್ಲ.
ಅದು ನಮ್ಮ ಇದನ್ನೆಲ್ಲ ಊರಾಗೆಲ್ಲ ಜಾತ್ರೆ ಎಲ್ಲ ಅವರೇ ತಿರುಗಾಡ್ತಾರೆ. ನಮ್ಮ ಇದನ್ನ ಈಗ ಏನ್ ಅರೆಸ್ಟ್ ಆಗ್ಯಾರಲ್ರಿ ಅವ್ರ ಅವ್ರ ರಾಮ ಮಂದಿರ ಅವರೇ ಮಾಡೋದು. ಆದ್ರೆ ಊರಾಗ ಬೆಳಿಲಿಕತ್ತರಿ ನಮ್ಮ ಇದನ್ನ. ಒಟ್ಟ ಅವ್ರಿಗೆ ಎದುರು ಆದ್ರಿ, ಅವ್ರಿಗೆ ಎದುರು ಒಂದ್ ಸ್ವಲ್ಪ ಇವೆಲ್ಲ.
ಅದು ರಿಫ್ರೆಶ್ ಹೊಡೆದ್ಬಿಟ್ಟು ಸರ್. ಇಲ್ಲ, ಅದು ಕೇಬಲ್ ಇದೆ ಬಿಡು, ಕೇಬಲ್ಗೆ ಹಾಕಲ್ಲ.
ಅದು ನಮ್ಮ ಇದನ್ನೆಲ್ಲ ಊರಾಗೆಲ್ಲ ಜಾತ್ರೆ ಎಲ್ಲ ಅವರೇ ತಿರುಗಾಡ್ತಾರೆ. ನಮ್ಮ ಇದನ್ನ ಈಗ ಏನ್ ಅರೆಸ್ಟ್ ಆಗ್ಯಾರಲ್ರಿ ಅವ್ರ ಅವ್ರ ರಾಮ ಮಂದಿರ ಅವರೇ ಮಾಡೋದು. ಆದ್ರೆ ಊರಾಗ ಬೆಳಿಲಿಕತ್ತರಿ ನಮ್ಮ.
ನಮ್ಮ ನಾಯಕರ ಮೇಲೆ ದೌರ್ಜನ್ಯ.
ಸುರಪುರದಲ್ಲಿ ಉಪಚುನಾವಣೆ ಕಾವು ಬಹಳ ರಂಗೇರಿದೆ. ಇಂದು ಅಖಾಡಕ್ಕೆ ಸಿಎಂ ಮತ್ತೆ ಡಿಸಿಎಂ ಎಂಟ್ರಿ ಕೂಡ ಕೊಟ್ಟಿದ್ದಾರೆ. ಈ ಕುರಿತಾಗಿ ಒಂದು ಬ್ರೇಕಿಂಗ್ NEWS ಕೂಡ ಇದೆ. ರಂಗೇರಿದ ಸುರಪುರ ಉಪಚುನಾವಣಾ ಅಖಾಡ. ಸುರಪುರ ಉಪಚುನಾವಣಾ ಅಖಾಡಕ್ಕೆ ಸಿಎಂ ಮತ್ತೆ ಡಿಸಿಎಂ ಎಂಟ್ರಿ ಕೊಟ್ಟಿದ್ದಾರೆ. ಇಂದು ಸುರಪುರ ಮತಕ್ಷೇತ್ರದಲ್ಲಿ ಸಿಎಂ ಮತ್ತೆ ಡಿಸಿಎಂ ಭರ್ಜರಿ ಪ್ರಚಾರವನ್ನ ನಡೆಸ್ತಾ ಇದ್ದಾರೆ, ಜಂಟಿ ಪ್ರಚಾರವನ್ನ ಮಾಡ್ತಾ ಇದ್ದಾರೆ. ಸುರಪುರದ ಕ್ಷೇತ್ರದಲ್ಲಿ ಕುರುಬ ಸಮುದಾಯದ ಮತಗಳೇ ನಿರ್ಣಾಯಕ. ಏನೋ ಕುರುಬ ಸಮುದಾಯದ ಮತಗಳನ್ನ ಸೆಳೆಯಲು ಕಾಂಗ್ರೆಸ್ ಪ್ಲಾನ್ ಮಾಡಿದೆ. ಸಿಎಂ ಸಿದ್ದರಾಮಯ್ಯ ಹಾಗೂ ಡಿಸಿಎಂ ಡಿಕೆ ಶಿವಕುಮಾರ್ ಭಾಗಿಯಾಗಲಿದ್ದಾರೆ ಚುನಾವಣಾ ಪ್ರಚಾರದಲ್ಲಿ. ಮಲ್ಲಿಕಾರ್ಜುನ ಖರ್ಗೆಯಿಂದ ಜಂಟಿ ಪ್ರಚಾರವನ್ನ ಮಾಡಲಾಗ್ತಾ ಇದೆ. ಇಂದು ಸುರಪುರದಲ್ಲಿ ಮತಕ್ಷೇತ್ರಗಳಲ್ಲಿ ಜಂಟಿ ಪ್ರಚಾರವನ್ನ ನಡೆಸಲಾಗ್ತಾ ಇದೆ. ಸುರಪುರ ಮತಕ್ಷೇತ್ರ ವ್ಯಾಪ್ತಿಯ ಏನು ಕ್ಷೇತ್ರಗಳಿದೆ ಅಲ್ಲೆಲ್ಲ ಭೇಟಿಯನ್ನ ನೀಡಲಾಗ್ತಾ ಇದೆ. ಬೃಹತ್ ಸಮಾವೇಶ ಮೂಲಕ ಕುರುಬ ಸಮುದಾಯ ಓಲೈಕೆಗೆ ಸಿದ್ಧವಾಗಿದೆ. ರಂಗೇರಿರುವಂತದ್ದು ಸುರಪುರ ಉಪಚುನಾವಣಾ ಅಖಾಡ ರಂಗೇರಿದೆ. ಇಂದು ಸಿಎಂ ಮತ್ತೆ ಡಿಸಿಎಂ ಸುರಪುರ ಉಪಚುನಾವಣಾ ಅಖಾಡಕ್ಕೆ ಎಂಟ್ರಿ ಕೊಟ್ಟಿದ್ದಾರೆ. ಇಂದು ಸುರಪುರ ಮತಕ್ಷೇತ್ರದಲ್ಲಿ ಜಂಟಿ ಪ್ರಚಾರವನ್ನ ನಡೆಸಲಾಗ್ತಾ ಇದೆ. ಸಿಎಂ ಸಿದ್ದರಾಮಯ್ಯ ಮತ್ತೆ ಡಿಕೆ ಶಿವಕುಮಾರ್, ಮಲ್ಲಿಕಾರ್ಜುನ್ ಖರ್ಗೆ ಸುರಪುರ ಕ್ಷೇತ್ರದಲ್ಲಿ ಕಲ್ಬು ಏನು ಕುರುಬ ಸಮುದಾಯದ ಮತಗಳನ್ನ ನಿರ್ಣಾಯಕ ಮತಗಳಾಗಿರುತ್ತೆ. ಈ ಮತಗಳನ್ನ ಸೆಳೆಯೋ ಪ್ಲಾನ್ ನಲ್ಲಿ ಕಾಂಗ್ರೆಸ್ ಇದೆ. ಮತಕ್ಷೇತ್ರ ವ್ಯಾಪ್ತಿಯ ಏನು ದೇವತ್ಕಲ್ ಗ್ರಾಮ ಏನಿದೆ, ಈ ಗ್ರಾಮದಲ್ಲಿ ನಡೀತಾ ಇರುವಂತ ಸಮಾವೇಶ ಇದು. ಈ ಸಭೆಗೆ, ಸಮಾವೇಶದ ಸಭೆ ಏನಿದೆ, ಈ ಸಭೆಗೆ ಸಿಎಂ ಸಿದ್ದರಾಮಯ್ಯ ಅವರಿಂದ ಬೃಹತ್ ಸಮಾವೇಶ ಮೂಲಕ ಕುರುಬ ಸಮುದಾಯದ ಓಲೈಕೆಗೆ ಮುಂದಾಗಲಿದೆ. ಇಂದು ಬೃಹತ್ ಸಮಾವೇಶ ಸಭೆ ನಡೆಸ್ತಾ ಇರುವಂತ ಮೂಲಕ ಕುರುಬ ಮತವನ್ನ ಓಲೈಕೆಗೆ ಪ್ಲಾನ್ ಮಾಡಲಾಗಿದೆ.
ಎಸ್, ಸುರಪುರ ಉಪಚುನಾವಣಾ ಅಖಾಡ ರಂಗೇರಿರುವಂತದ್ದು. ಇಂದು ಸಿಎಂ ಮತ್ತೆ ಡಿಸಿಎಂ ಎಂಟ್ರಿ ಕೂಡ ಕೊಟ್ಟಿದ್ದಾರೆ ಈ ಉಪಚುನಾವಣಾ ಅಖಾಡಕ್ಕೆ. ಇಂದು ಏನು ಸುರಪುರದಲ್ಲಿ ಮತಕ್ಷೇತ್ರಗಳೇನಿದೆ, ಈ ಮತಕ್ಷೇತ್ರಗಳಲ್ಲಿ ಜಂಟಿಯಾಗಿ ಪ್ರಚಾರವನ್ನ ನಡೆಸೋದಕ್ಕೆ ಸಕಲ ಸಿದ್ಧತೆಗಳನ್ನ ಮಾಡಿಕೊಳ್ಳಲಾಗಿದೆ. ಸಿಎಂ ಸಿದ್ದರಾಮಯ್ಯ ಮತ್ತೆ ಡಿಸಿಎಂ ಡಿ ಕೆ ಶಿವಕುಮಾರ್, ಮಲ್ಲಿಕಾರ್ಜುನ್ ಖರ್ಗೆ ಜಂಟಿಯಾಗಿ ಏನು ಕುರುಬ ಸಮುದಾಯದ ಮತಗಳನ್ನ ಸೆಳೆಯೋದಕ್ಕೆ ಬಹಳ ಪ್ಲಾನ್ ಮಾಡ್ಕೊಂಡಿದೆ ಕಾಂಗ್ರೆಸ್ ಈ ಬಾರಿ ಅಂತಾನೆ ಹೇಳ್ಬೋದು. ಸಮುದಾಯದ ಮತಗಳೇ ನಿರ್ಣಾಯಕ ಮತಗಳಾಗಿರೋದ್ರಿಂದ ಕುರುಬ ಸಮುದಾಯದ ಮತಗಳನ್ನ ಸೆಳೆಯೋದಕ್ಕೆ ಕಾಂಗ್ರೆಸ್ ಭರ್ಜರಿ ಪ್ಲಾನ್ ಗಳನ್ನ ಮಾಡ್ಕೊಂಡಿದೆ. ಸುರಪುರ ಮತಕ್ಷೇತ್ರ ವ್ಯಾಪ್ತಿಯ ದೇವತ್ಕಲ್ ಏನಿದೆ, ಈ ಗ್ರಾಮದಲ್ಲಿ ನಡೀತಾ ಇರುವಂತಹ ಸಮಾವೇಶ ಸಭೆ ಇದು. ಈ ಸಮಾವೇಶ ಸಭೆಗೆ ಸಿಎಂ ಸಿದ್ದರಾಮಯ್ಯ ಆ ಬಂದು ಭೇಟಿಯನ್ನ ನೀಡ್ತಾರೆ, ಮತ ಪ್ರಚಾರಕ್ಕೆ ಚಾಲನೆಯನ್ನ ನೀಡ್ತಾರೆ. ಬೃಹತ್ ಸಮಾವೇಶ ಸಭೆ ಮೂಲಕ ಕುರುಬ ಸಮುದಾಯದ ಓಲೈಕೆಗೆ ಮುಂದಾಗಿದ್ದಾರೆ. ಇಂದು ನಡೆಯುವಂತಹ ಸಮಾವೇಶ ಸಭೆ ಇದು. ಈ ಸಭೆಯ ಮೂಲಕ ಕುರುಬ ಸಮುದಾಯದ ಮತಗಳನ್ನ ಸೆಳೆಯೋದಕ್ಕೆ ಓಲೈಕೆಗೆ ಭರ್ಜರಿ ಪ್ಲಾನ್ ಅನ್ನ ಕಾಂಗ್ರೆಸ್ ಮಾಡಿಕೊಂಡಿದೆ. ಸಿಎಂ ಸಿದ್ದರಾಮಯ್ಯ ಮತ್ತೆ ಡಿಸಿಎಂ ಡಿ ಕೆ ಶಿವಕುಮಾರ್, ಮಲ್ಲಿಕಾರ್ಜುನ್ ಖರ್ಗೆ ಮೂರು ಜನ ಸೇರಿ ಜಂಟಿಯಾಗಿ ಪ್ರಚಾರವನ್ನ ಕೈಗೊಂಡಿರುವಂತದ್ದು. ಏನು ಸುರಪುರದಲ್ಲಿ ಮತಕ್ಷೇತ್ರ ಏನಿದೆ, ಇದು ಉಪಚುನಾವಣೆ ಆಗಿರುವಂತದ್ದು. ಸುರಪುರದ ಉಪಚುನಾವಣೆ ಏನಿದೆ, ಈ ಉಪಚುನಾವಣೆಗೆ ಬೃಹತ್ ಸಮಾವೇಶವನ್ನ ಇಟ್ಕೊಂಡಿರುವಂತದ್ದು. ರಾಜ ವೆಂಕಟಪ್ಪ ನಾಯಕ ಅವರಿಂದ ತೆರವಾಗಿದ್ದಂತ ಸ್ಥಾನ ಇದು. ಹಾಗಾಗಿ ಆ ಸ್ಥಾನಕ್ಕೆ ಮಾಡ್ಕೊಂಡಿರುವಂತಹ ಉಪಚುನಾವಣೆ ಏನಿದೆ, ಈ ಉಪಚುನಾವಣೆಯಲ್ಲಿ ಆ ಬಹಳ ಪ್ಲಾನ್ ಮಾಡಿಕೊಂಡು ಕುರುಬ ಸಮುದಾಯವನ್ನ ಸೆಳೆಯೋದಕ್ಕೆ ಸಿಎಂ ಮತ್ತೆ ಡಿ ಸಿ ಎಂ ಮಲ್ಲಿಕಾರ್ಜುನ್ ಖರ್ಗೆ ಮೂರೂ ಜನ ಸೇರಿ ಜಂಟಿಯಾಗಿ ಪ್ರಚಾರಕ್ಕೆ ಮುಂದಾಗಿದ್ದಾರೆ. ಕುರುಬ ಸಮುದಾಯದ ಮತಗಳನ್ನ ಸೆಳೆಯೋದಕ್ಕೆ ಕಾಂಗ್ರೆಸ್ ಭರ್ಜರಿ ಪ್ಲಾನ್ ಅನ್ನೇ ಮಾಡ್ಕೊಂಡಿದೆ. ಸಿಎಂ ಸಿದ್ದರಾಮಯ್ಯ ಮತ್ತೆ D C M D K Shivakumar, Mallikarjun ಖರ್ಗೆಯಿಂದ ಜಂಟಿ ಪ್ರಚಾರವನ್ನ ನಡೆಸಲಾಗ್ತಾ ಇದೆ. ಸುರಪುರದಲ್ಲಿ ಆ ಏನು ಉಪಚುನಾವಣೆ ಇದೆ, ಈ ಉಪಚುನಾವಣೆಗೆ ಸುರಪುರ ಕ್ಷೇತ್ರ ವ್ಯಾಪ್ತಿಯಲ್ಲಿರುವಂತಹ ದೇವತ್ಕಲ್ ಗ್ರಾಮ ಏನಿದೆ, ಈ ದೇವತ್ಕಲ್ ಗ್ರಾಮದಲ್ಲಿ ನಡೀತಾ ಇರುವಂತಹ ಸಮಾವೇಶ ಇದು.
ಈಗ ಬ್ರೇಕ್ ಬ್ರೇಕ್ ನಂತರ ಸುದ್ದಿ ಮತ್ತೆ ಮುಂದುವರಿಯುತ್ತೆ.
ಪರ್ಲ್ ದೂರಶಿಕ್ಷಣ ಕೇಂದ್ರ, Pearl Correspondence Institution, Bharat School of Institution ವತಿಯಿಂದ ದ್ವಿತೀಯ ಪಿಯುಸಿಯ ನೇರ ಪರೀಕ್ಷೆಯ ಸೌಲಭ್ಯ. ನೀವು ಹತ್ತನೇ ತರಗತಿಯ ನಂತರ ಶಿಕ್ಷಣದಿಂದ ವಂಚಿತರಾಗಿದ್ದೀರಾ? ಪ್ರಥಮ ಪಿಯುಸಿಯ ನಂತರ ಶಿಕ್ಷಣ ಮುಂದುವರೆಸಲು ಆಗಲಿಲ್ವಾ? ದ್ವಿತೀಯ ಪಿಯುಸಿ ಫೇಲ್ ಆಗಿದ್ದೀರಾ? ಡ್ರಾಪ್ಔಟ್ ಆಗಿದ್ದೀರಾ? ಚಿಂತಿಸಬೇಡಿ, ಇದೀಗ ಸುವರ್ಣ ಅವಕಾಶ. Bharat Institution of Schooling Education Karnataka ಸರ್ಕಾರದಿಂದ ಮಾನ್ಯತೆ ಪಡೆದಿದೆ. Approved and recognised by Government of Karnataka. ದ್ವಿತೀಯ ಪಿಯುಸಿಯ ನೇರ ಸೌಲಭ್ಯ ನಮ್ಮಲ್ಲಿ ಲಭ್ಯವಿರುತ್ತದೆ. ಸೌಲಭ್ಯಗಳು: ಎಲ್ಲ ಸರ್ಕಾರಿ ಹುದ್ದೆಗಳಿಗೆ ಅಪ್ಲೈ ಮಾಡಬಹುದು. ಯಾವುದೇ ಖಾಸಗಿ, ಅನುದಾನಿತ, ಸರ್ಕಾರಿ ಪದವಿ ಕಾಲೇಜುಗಳಲ್ಲಿ ವಿದ್ಯಾಭ್ಯಾಸ ಮುಂದುವರೆಸಬಹುದು. ಅಂದರೆ ಯಾವುದೇ ಡಿಗ್ರಿ ಕಾಲೇಜುಗಳಲ್ಲಿ ಅಡ್ಮಿಷನ್ ಪಡೆಯಬಹುದು. ನಿಮ್ಮ ಪ್ರಮೋಷನ್ ಹುದ್ದೆಗಳಿಗೆ ಸಹಕಾರಿಯಾಗುತ್ತದೆ. ಎಲ್ಲ ಖಾಸಗಿ ಕಂಪನಿಗಳಲ್ಲಿ ಉದ್ಯೋಗದ ಅವಕಾಶ ಪಡೆಯಬಹುದು. ವಿಶೇಷ ಸೂಚನೆ: ನಮ್ಮಲ್ಲಿ ವಿದ್ಯಾರ್ಥಿಗಳು ಉತ್ತೀರ್ಣರಾಗಿ ಉದ್ಯೋಗದ ಅವಕಾಶಗಳನ್ನು ಪಡೆದಿರುತ್ತಾರೆ. ಹತ್ತನೇ ತರಗತಿ ನೇರ ಪರೀಕ್ಷೆ, ದ್ವಿತೀಯ ಪಿಯುಸಿ ನೇರ ಪರೀಕ್ಷೆ, BCom, B A, B B A, B S C, B C A, M Com, M B A, M A, M S C ಕೋರ್ಸ್ಗಳ ಅಡ್ಮಿಷನ್ ಓಪನ್ ಆಗಿದೆ. ಕೋರ್ಸ್ಗಳ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಅಡ್ಮಿಷನ್ ಓಪನ್ ಆಗಿದೆ. ನೋಂದಾವಣಿಗಾಗಿ ಸಂಪರ್ಕಿಸಿ ಒಂಬತ್ತು ಒಂದು ಆರು ನಾಲ್ಕು ಒಂದು ಐದು ಒಂಬತ್ತು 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 ಒಂದು.
ಬ್ರೇಕ್ ನಂತರ ಲೋಕಲ್ ಫೋಕಸ್ಗೆ ಮತ್ತೆ ಸ್ವಾಗತ. ಅಶ್ಲೀಲ ವಿಡಿಯೋ ಪ್ರಕರಣದಲ್ಲಿ ಹಾಸನ ಸಂಸದ ಪ್ರಜ್ವಲ್ ರೇವಣ್ಣ ಹಾಗೂ ಶಾಸಕ ಎಚ್ ಡಿ ರೇವಣ್ಣರನ್ನ ಇನ್ನು ಯಾಕೆ ಬಂಧಿಸಿಲ್ಲ ಎಂಬ ಪ್ರಶ್ನೆಗೆ ಗೃಹ ಸಚಿವ ಜಿ ಪರಮೇಶ್ವರ್ ಉತ್ತರವನ್ನ ನೀಡಿದ್ದಾರೆ. ಪ್ರಕರಣಕ್ಕೆ ಸಂಬಂಧಿಸಿದಂತೆ ಬೆಂಗಳೂರಿನಲ್ಲಿ ಪ್ರತಿಕ್ರಿಯೆ ನೀಡಿದ ಅವರು, ಯಾರೇನೇ ಆದ್ರೂ ಕೂಡ ಏಕಾಏಕಿ ಬಂಧಿಸುವುದಿಲ್ಲ, ಅದಕ್ಕೆ ಪುರಾವೆಗಳು, ದೂರಿನಲ್ಲಿ ಏನು ಹೇಳ್ತಾರೆ ಎಂಬುದೆಲ್ಲ ಮುಖ್ಯವಾಗುತ್ತೆ. ಪ್ರಕರಣ ಯಾವ ಸೆಕ್ಷನ್ ಅಡಿಯಲ್ಲಿ ಬರುತ್ತೆ, ಅದರಲ್ಲಿ ಬಂಧಿಸಲು ಅವಕಾಶ ಇದೆಯೇ, ಜಮೀನು ಜಾಮೀನು ಪಡೆಯುವಂತ ಪ್ರಕರಣವೇ, ಈ ಅಂಶಗಳನ್ನೆಲ್ಲ ಪರಿಗಣಿಸಬೇಕಾಗುತ್ತದೆ ಎಂದು ಹೇಳಿಕೆ ನೀಡಿದ್ದಾರೆ. ಇನ್ನು ಅಲ್ಲದೆ ರಾಜ್ಯ ಸರ್ಕಾರ ಏನು ಕ್ರಮ ಕೈಗೊಂಡಿಲ್ಲ ಎಂಬ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಆರೋಪಿಸಿದ್ದಾರೆ. ಇದರಲ್ಲಿ ಯಾರನ್ನ ರಕ್ಷಣೆ ಮಾಡುವಂತಹದ್ದು ಏನೂ ಇಲ್ಲ, ಕಾನೂನು ಚೌಕಟ್ಟಿನಲ್ಲಿ ಏನು ಮಾಡಬೇಕು ಅದನ್ನ ಮಾಡುತ್ತೇವೆ. ಅದರಲ್ಲಿ ಬಹಳ ಜನ ಜೀವನದ ಪ್ರಶ್ನೆ ಇದೆ. ಇಷ್ಟು ಬಂದ ಹಾಗೆ ಇಷ್ಟ ಬಂದ ಹಾಗೆ ತನಿಖೆ ಮಾಡಲು ಆಗೋದಿಲ್ಲ, ಹಾಗಾಗಿ ಎಸ್ I T ರಚನೆಯನ್ನ ಮಾಡಿದ್ದೇವೆ ಎಂದು ಹೇಳಿದ್ರು.
ಬಂದು ಅವರು ಅಪಿಯರ್ ಆಗಬೇಕು. ಒಂದು ವೇಳೆ ಅಪಿಯರ್ ಆಗಲಿಲ್ಲ ಅಂತಂದರೆ ನೆಕ್ಸ್ಟು ಪ್ರೊಸೀಜರ್ ಏನಿದೆ ಅದನ್ನು ಮಾಡ್ತಾರೆ. ಎಲ್ಲದಕ್ಕೂ ಒಂದು ಇಮಿಡಿಯೇಟಾಗಿ ನಾವು ಎಸ್ ಐ ಟಿ ಮಾಡಿದ್ವು, ಇಮಿಡಿಯೇಟಾಗಿ ಅದನ್ನು ಎಸ್ ಐ ಟಿ ಮಾಡಿ ಅದಕ್ಕೆ ಚಾಲನೆ ಕೊಟ್ಟು ಅದನ್ನೆಲ್ಲ ಏನೂ ಮಾಡಲಿಲ್ಲ ಅಂತ ಹೇಳಿದರೆ, ಅದರಲ್ಲೂ ಕೂಡ ಗೃಹ ಮಂತ್ರಿಗಳು, ಕೇಂದ್ರದ ಗೃಹ ಮಂತ್ರಿಗಳು ಕೂಡ ಅದನ್ನೇ ಹೇಳಿದ್ದಾರೆ. ನಾನು ಕೂಡ ಗಮನಿಸಿದೆ. ಆ ರೀತಿ ಯಾರನ್ನು ರಕ್ಷಣೆ ಮಾಡ್ತಕ್ಕಂಥದ್ದು ಏನಿಲ್ಲ ಇದರಲ್ಲಿ. ಕಾನೂನಿನ ಚೌಕಟ್ಟಿನಲ್ಲಿ ಏನು ಮಾಡಬೇಕು, ಇಮಿಡಿಯೇಟಾಗಿ ಅದಕ್ಕೆ ಕ್ರಮ ಜ ಪ್ರಾರಂಭ ಆಗಿದೆ. ಎಸ್ ಐ ಟಿ ಯಾಕೆಂದರೆ ಇದರಲ್ಲಿ ಭಾಳ ಭಾಳ ಜನರ ಜೀವನ ಕೂಡ ಇದರಲ್ಲಿದೆ. ಹಾಗಾಗಿ ನಾವು ಇಷ್ಟ ಬಂದಂಗೆ ಮಾಡೋಕ್ಕೆ ಬರೋದಿಲ್ಲ. ಅದಕ್ಕೋಸ್ಕರ ಎಸ್ ಐ ಟಿಯನ್ನು ಮಾಡಿದ್ದೇ ಅದೇ ಉದ್ದೇಶಕ್ಕೆ ಮಾಡಿ ಅದರ ತನಿಖೆಯನ್ನು ಪ್ರಾರಂಭ ಮಾಡಿದ್ದಾರೆ, ನೋಟಿಸ್ ಕೊಟ್ಟಿದ್ದಾರೆ. ಆಮೇಲೆ ಸ್ಟೇಟ್ಮೆಂಟು ಯಾರು ಕಂಪ್ಲೇಂಟ್ ಕೊಟ್ಟಿದ್ರೋ ಆ ಸ್ಟೇಟ್ಮೆಂಟ್ ತೊಗೊಂಡಿದ್ದಾರೆ. ಪ್ರೊಸೀಜರಲ್ಲಿ ಅವರು ಮಾಡ್ತಾ ಇದ್ದಾರೆ. ಸುಮ್ಮನೆ ಕಾನೂನಿನ ಚೌಕಟ್ಟಿನಲ್ಲೇ ಮಾಡಬೇಕಾಗ್ತದೆ.
ಸರ್, ಈ ವಿಡಿಯೋ ಯಾರು ಲೀಕ್ ಮಾಡಿದ್ರು ಅನ್ನುವಂಥ ಪ್ರಶ್ನೆ ಬರ್ತಾ ಇದೆ. ಎಸ್ ಐ ಟಿ ರಚನೆ ಆದ್ಮೇಲೂ ಕೂಡ ವಿಡಿಯೋಗಳು ಇನ್ನೂ ಲೀಕ್ ಆಗ್ತಾ ಇದಾವೆ ಅಂತ ಸರ್.
ಇಲ್ಲ, ಅದನ್ನೆಲ್ಲ ಗ ಅದನ್ನೆಲ್ಲ ಅವರು ಎಸ್ ಐ ಟಿನವರೇ ಗಮನಿಸ್ತಾರೆ. ನಾವು ನಾವೇನು ಹೇಳೋಕ್ಕಾಗೋದಿಲ್ಲ ಅದಕ್ಕೆ.
ಸರ್, ಈಗ ಅದು ವೈಯಕ್ತಿಕ ದ್ವೇಷಕ್ಕೂ ಕೂಡ ಕಾರಣ ಆಗ್ತಾ ಇದೆ ಸರ್. ಈಗ ಎಚ್ ಡಿ ಕುಮಾರಸ್ವಾಮಿ ಮತ್ತು ಅವರು ಡಿ ಕೆ ಶಿವಕುಮಾರ್ ಅವ್ರ ಮಧ್ಯೆ ವಾಕ್ಸಮರ ನಡೀತಾ ಇದೆ ಈ ಒಂದು ವಿಚಾರವಾಗಿ ಸರ್.
ಈ ಒಂದು ವಿಡಿಯೋ ಬಿಡುಗಡೆ ಹಿಂದೆ ಡಿ ಕೆ ಶಿವಕುಮಾರ್ ಅವರೇ ಇದ್ದಾರೆ ಅನ್ನುವಂತ ನೇರವಾದಂತ ಆರೋಪವನ್ನ ಕುಮಾರಸ್ವಾಮಿ ಅವರು ಮಾಡಿದ್ದಾರೆ ಸರ್.
ನಾನು ಗಮನಿಸಿದ್ದೇನೆ, ಭಾಳ ಜನ ಅದ್ರ ಬಗ್ಗೆ ಹೇಳಿಕೆಗಳನ್ನ ಕೊಡ್ತಾ ಇದ್ದಾರೆ, ನಾನು ಕೂಡ ಗಮನಿಸಿದ್ದೇನೆ. ಅದಕ್ಕೆಲ್ಲ ನಾವು ನಾನು ಉತ್ತರ ಕೊಡೋಕ್ಕಾಗೋದಿಲ್ಲ ಅದಕ್ಕೆಲ್ಲ. ಎಸ್ ಐ ಟಿ ತನಿಖೆ ವರದಿ ಬಂದ ಮೇಲೆ ಸತ್ಯಾಸತ್ಯತೆ ಏನಿದೆ ಅನ್ನೋದನ್ನ ನೋಡಿ ತಾನೇ ಅವರು ಟ್ವೆಂಟಿ ಫೋರ್ ಅವರ್ಸಲ್ಲಿ ಬಂದು ಅವರು ಅಪಿಯರ್ ಆಗಬೇಕು. ಒಂದು ವೇಳೆ ಅಪಿಯರ್ ಆಗಲಿಲ್ಲ ಅಂತಂದರೆ ನೆಕ್ಸ್ಟು ಪ್ರೊಸೀಜರ್ ಏನಿದೆ ಅದನ್ನು ಮಾಡ್ತಾರೆ. ಎಲ್ಲದಕ್ಕೂ ಒಂದು ಇಮಿಡಿಯೇಟಾಗಿ ನಾವು ಎಸ್ ಐ ಟಿ ಮಾಡಿದ್ವು, ಇಮಿಡಿಯೇಟಾಗಿ ಅದನ್ನು ಎಸ್ ಐ ಟಿ ಮಾಡಿ ಅದಕ್ಕೆ ಚಾಲನೆ ಕೊಟ್ಟು ಅದನ್ನೆಲ್ಲ ಏನೂ ಮಾಡಲಿಲ್ಲ ಅಂತ ಹೇಳಿದರೆ, ಅದರಲ್ಲೂ ಕೂಡ ಗೃಹ ಮಂತ್ರಿಗಳು, ಕೇಂದ್ರದ ಗೃಹ ಮಂತ್ರಿಗಳು ಕೂಡ ಅದನ್ನೇ ಹೇಳಿದ್ದಾರೆ. ನಾನು ಕೂಡ ಗಮನಿಸಿದೆ. ಆ ರೀತಿ ಯಾರನ್ನು ರಕ್ಷಣೆ ಮಾಡ್ತಕ್ಕಂಥದ್ದು ಏನಿಲ್ಲ ಇದರಲ್ಲಿ. ಕಾನೂನಿನ ಚೌಕಟ್ಟಿನಲ್ಲಿ ಏನು ಮಾಡಬೇಕು, ಇಮಿಡಿಯೇಟ್ ಆಗಿ ಅದಕ್ಕೆ ಕ್ರಮ ಜ ಪ್ರಾರಂಭ ಆಗಿದೆ. ಎಸ್ ಐ ಟಿ ಯಾಕೆಂದರೆ ಇದರಲ್ಲಿ ಭಾಳ ಭಾಳ ಜನರ ಜೀವನ ಕೂಡ ಇದರಲ್ಲಿದೆ. ಹಾಗಾಗಿ ನಾವು ಇಷ್ಟ ಬಂದಂಗೆ ಮಾಡೋಕ್ಕೆ ಬರೋದಿಲ್ಲ. ಅದಕ್ಕೋಸ್ಕರ ಎಸ್ ಐ ಟಿಯನ್ನು ಮಾಡಿದ್ದೇ ಅದೇ ಉದ್ದೇಶಕ್ಕೆ ಮಾಡಿ ಅದರ ತನಿಖೆಯನ್ನು ಪ್ರಾರಂಭ ಮಾಡಿದ್ದಾರೆ, ನೋಟಿಸ್ ಕೊಟ್ಟಿದ್ದಾರೆ. ಆಮೇಲೆ ಸ್ಟೇಟ್ಮೆಂಟು ಯಾರು ಕಂಪ್ಲೇಂಟ್ ಕೊಟ್ಟಿದ್ದರೋ ಆ ಸ್ಟೇಟ್ಮೆಂಟ್ ತೊಗೊಂಡಿದ್ದಾರೆ. ಪ್ರೊಸೀಜರಲ್ಲಿ ಅವರು ಮಾಡ್ತಾ ಇದ್ದಾರೆ. ಸುಮ್ಮನೆ ಬೇಕಾಬಿಟ್ಟಿ ಮಾಡೋಕ್ಕಾಗೋದಿಲ್ಲ. ಇದನ್ನು ಭಾಳ ಸೀರಿಯಸ್ ಆಗಿ ಮಾಡಬೇಕು, ಕಾನೂನಿನ ಚೌಕಟ್ಟಿನಲ್ಲೇ ಮಾಡಬೇಕಾಗ್ತದೆ.
ಸರ್, ಈ ವಿಡಿಯೋ ಯಾರು ಲೀಕ್ ಮಾಡಿದ್ರು ಅನ್ನುವಂಥ ಪ್ರಶ್ನೆ ಬರ್ತಾ ಇದೆ. ಎಸ್ ಐ ಟಿ ರಚನೆ ಆದ್ಮೇಲೂ ಕೂಡ ವಿಡಿಯೋಗಳು ಇನ್ನೂ ಲೀಕ್ ಆಗ್ತಾ ಇದಾವೆ ಅಂತ ಸರ್.
ಇಲ್ಲ, ಅದನ್ನೆಲ್ಲ ಅದನ್ನೆಲ್ಲ ಅವರು ಎಸ್ ಐ ಟಿನವರೇ ಗಮನಿಸ್ತಾರೆ. ನಾವು.
ರಾಜ್ಯಕ್ಕೆ ಸಿದ್ದರಾಮಯ್ಯ ಅವರನ್ನ ಸಿಎಂ ಮಾಡಿ ಆಯ್ತು, ಇದೀಗ ದೇಶಕ್ಕಾಗಿ ಪ್ರತಿಯೊಬ್ಬರು ಬಿಜೆಪಿಗೆ ಮತ ನೀಡಬೇಕು ಎಂದು ಬಳ್ಳಾರಿಯಲ್ಲಿ ಮಾಜಿ ಸಚಿವ ಬೈರತಿ ಬಸವರಾಜು ಹೇಳಿಕೆಯನ್ನ ನೀಡಿದ್ರು. ಕುರುಬ ಸಮಾಜ ಸಮಾಜದ ಸನ್ಮಾನ ಕಾರ್ಯಕ್ರಮದಲ್ಲಿ ಮಾತನಾಡಿದ ಅವರು, ನನ್ನ ನಿಲುವಿನಲ್ಲಿ ಯಾವುದೇ ಗೊಂದಲವಿಲ್ಲ, ಬಿಜೆಪಿ ಪರ ಪ್ರಚಾರ ಮಾಡ್ತಾ ಇದ್ದೇವೆ, ಶ್ರೀರಾಮುಲು ಪರ ಮತಯಾಚನೆ ಮಾಡಲು ಬಂದಿದ್ದೇನೆ. ರಾಜ್ಯದಾದ್ಯಂತ ಬಿಜೆಪಿ ಗೆಲ್ಲುವ ವಾತಾವರಣವಿದೆ. ಶ್ರೀರಾಮುಲು ಸೇರಿದಂತೆ ಎಲ್ಲಾ ಬಿಜೆಪಿ ಅಭ್ಯರ್ಥಿಗಳು ಗೆಲ್ತಾರೆ. ಸಮುದಾಯದ ಜನರಲ್ಲಿ ಕೈ ಮುಗಿದು ಕೇಳಿಕೊಳ್ತೇನೆ, ಬಿಜೆಪಿಗೆ ಮತ ನೀಡಿ ಎಂದು ಮನವಿ ಮಾಡಿದ್ರು.
ಅಣ್ಣ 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 ಎತ್ತಣ ನೀನು
ಸನ್ಮಾನ್ಯ ಶ್ರೀರಾಮುಲ ಪರವಾಗಿ ಇಡೀ ಜಿಲ್ಲೆಯಾದ್ಯಂತ ಸಮಾಜದ ಬಂಧುಗಳನ್ನ ಕರೆಸಿ ಇದು ಅವ್ರ ಬಗ್ಗೆ ಮತಯಾಚನೆ ಮಾಡಲಿಕ್ಕೆ ನಾವೆಲ್ಲರೂ ಕೂಡ ಒಗ್ಗಟ್ಟಾಗಿ ಸೇರಿದ್ದೇವೆ.
ಬೈಜಾನ್ ಎಲ್ಲಿಡಿ ಮೇಲೆ ಎಲ್ಲಿಡಿ
ನಿಜವಾಗ ಕೂಡ ಶ್ರೀರಾಮುಲು ಎರಡು ಲಕ್ಷಕ್ಕೂ ಹೆಚ್ಚು ಅಂತರದಿಂದ ಅವ್ರು ಗೆಲ್ತಾರೆ ಅನ್ನೋ ಒಂದು ವಿಶ್ವಾಸ ಇದೆ. ಯಾಕಂದ್ರೆ ಜನರಲ್ಲಿ ಉತ್ಸಾಹ, ದೇಶದ ಪ್ರಧಾನಿ
ಬರತ್ತಾ ಬರತ್ತಾ ಅಲ್ಲ ಬೇಡ.
ನನಗ ಸುಮ್ಮನೆ ಇದೀನಿ.
ದಬ್ಬುತ್ತಿದ್ದೀಯ ನೀನು?
ನಾನು ನಾನು ಪ್ರಾಮಿಸ್, ನಾನು ಏನು ಮಾಡ್ತಲ್ಲೋ.
ಲೇ ದಬ್ಬುತ್ತಿದ್ದಿ ದಬ್ಬುತ್ತಿದ್ದೀಯ ನೀನು?
ಭದ್ರತೆ,
ಬರತ್
ಏ ಫಾರ್ಮ ಏ ಅಣ್ಣ, ಬಿಡ್ಬೇಡ ಅಣ್ಣ.
ಯಾರು ಬರತ್ತಾ ನೀನು?
ಸನ್ಮಾನ್ಯ
ಏಯ್ ಬೀಳ್ತಾನೆ ಸರ್ ಇಲ್ಲಿ.
ಯಾರು ಅಂದಿಲ್ಲ. ನಾವು ಬಿಜೆಪಿ ಪರವಾಗಿದ್ದೇವೆ. ಬಿಜೆಪಿ ಪರವಾಗಿ ಇಡೀ ರಾಜ್ಯಾದ್ಯಂತ ಸುತ್ತಾ ಇದ್ದೀನಿ. ಎಲ್ಲ ನಿನ್ನೆ ಕೂಡ ಸುರಪುರದಲ್ಲಿದ್ದೆ. ಸುರಪುರದಲ್ಲಿ ನಮ್ಮ ರಾಜಗೌಡರ ಪರವಾಗಿ ಮತಯಾಚನೆ ಮಾಡಿದ್ದೇನೆ, ಮತ್ತೆ ಅಮರೇಶ್ ನಾಯಕ್ ಅವರ ಪರವಾಗಿ ಮತಯಾಚನೆ ಮಾಡಿದ್ದೇನೆ. ಮೊನ್ನೆ ಬಸವರಾಜ ಬೊಮ್ಮಾಯಿ ಹಾವೇರಿ ಜಿಲ್ಲೆಯ ಪ್ರವಾಸವನ್ನು ಮಾಡಿದ್ದೇನೆ. ಹಾವೇರಿ ಜಿಲ್ಲೆಯ ಎಲ್ಲ ಸಮಾಜ ಬಂಧುಗಳನ್ನು ಸೇರಿಸಿದ್ದೇನೆ. ಎಲ್ಲರೂ ಕೂಡ ದೇಶಕ್ಕೆ ಓಟ್ ಹಾಕ್ತೀವಿ, ಸಿದ್ದರಾಮಯ್ಯವರು ರಾಜ್ಯದ ಆಗಿದ್ದಾರೆ, ದೇಶದ ಪರವಾಗಿ ನಾವಿದ್ದೀವಿ ಅನ್ನೋ ಮಾತನ್ನ ಹೇಳ್ತೀವಿ. ಯಾವ್ದು ಇಲ್ಲ, ಏನಿಲ್ಲ. ಶ್ರೀರಾಮುಲು ಪರವಾಗಿ ಇಷ್ಟೊಂದು ಸಂಖ್ಯೆಯಲ್ಲಿ ಇದು ಅಲ್ಲಿ ನೋಡಿ ಬನ್ನಿ ನೀವು. ಇದು ಅಲ್ಲಿ ಹಾಸ್ಟೆಲ್ ಬಹಳಷ್ಟು ಸಂಖ್ಯೆಯಲ್ಲಿ ಸೇರಿದ್ದಾರೆ. ಖಂಡಿತವಾಗಿ ಶ್ರೀರಾಮುಲು ಪರವಾಗಿ ನಮ್ಮ ಸಮಾಜ ಪರವಾಗಿ ಓಟ್ ಹಾಕ್ತೀವಿ.
ಅಣ್ಣ, ದಬ್ಬಬೇಡ ಪ್ಲೀಸ್.
ವಿಜಯನಗರ ಜಿಲ್ಲೆಯ ಹಗರಿಬೊಮ್ಮನಹಳ್ಳಿ ತಾಲೂಕಿನಾದ್ಯಂತ ಕೂಲಿ ಕಾರ್ಮಿಕರ ದಿನಾಚರಣೆಯನ್ನ ಆಚರಿಸಲಾಯಿತು. ಇದೇ ವೇಳೆ ಗ್ರಾಮೀಣ ಕೂಲಿ ಕಾರ್ಮಿಕರ ಸಂಘದಿಂದ ನರೇಗಾ ಕೂಲಿ ಕಾರ್ಮಿಕರ ವಿವಿಧ ಬೇಡಿಕೆಗಳನ್ನ ಈಡೇರಿಸುವಂತೆ ಗ್ರಾಮಾಧಿಕಾರಿಗಳಿಗೆ ಮನವಿಯ ಪತ್ರವನ್ನ ಕೂಡ ಸಲ್ಲಿಸಲಾಯಿತು. ಬಳಿಕ ಮಾಧ್ಯಮದವರೊಂದಿಗೆ ಮಾತನಾಡಿದ ಅಧಿಕಾರಿಗಳು ಹೆಚ್ಚಿನ ಅಭಿವೃದ್ಧಿ ಮೇಲಿನ ಅಧಿಕಾರಿಗಳಿಗೆ ತಿಳಿಸುವುದಾಗಿ ಹೇಳಿದರು.
ಹಾಂ.
ವೀಕ್ಷಕರೇ, ನಾವು ಇವತ್ತು ಮಾಲ್ವಿ ಗ್ರಾಮ ಪಂಚಾಯತಿ ಹಾಗೂ ಸೊನ್ನ ಗ್ರಾಮ ಪಂಚಾಯತಿ ನರೇಗಾ ಯೋಗ ನರೇಗಾ ಕೆಲಸದ ಒಂದು ಸ್ಥಳದಲ್ಲಿದ್ದೇವೆ. ಈಗಾಗಲೇ ಹಲವು ಕಾರ್ಮಿಕರು ಈ ಬಿಸಿಲ ಬೇಗೆಗೆ ತತ್ತರಿಸಿ ಹೋಗ್ತಿದ್ದಾರೆ. ಆ ಬಿಸಿಲಿನ ಬೇಗೆಗೆ ತತ್ತರಿಸಿ ಈಗ ಯಾವೆಲ್ಲ ನಿಯಮಗಳು, ಈಗ ಬಿಸಿಲಿನ ಬೇಗ ತಡೆದುಕೊಳ್ಳಲು ಏನೆಲ್ಲ ಕಾರ್ಯಕ್ರಮಗಳನ್ನು ಮಾಡುವಂತ ಒಂದು ಸ್ಥಿತಿ ಕಾಣ್ತಾ ಇದ್ದಾರೆ. ಯಾಕಂದ್ರೆ ಈ ಬಿಸಿಲಿನ ಬೇಗೆಯಲ್ಲಿ ಬೇಯುತ್ತಿರುವ ಕಾರ್ಮಿಕರ ಗೋಳು ಕೇಳದಾಗದೆ ಈಗ ಕೊಟ್ರಮ್ಮವ್ರು ನಮ್ಮ ಜೊತೆ ಇದ್ದಾರೆ. ಈ ಬಿಸಿಲಿನ ಬೇಗೆಗೆ ಏನೆಲ್ಲ ಕ್ರಮ ತಗೊಳ್ತಾ ಇದ್ದಾರೆ, ಆಮೇಲೆ ಇನ್ನು ಕೂಲಿ ಕಾರ್ಮಿಕರಿಗೆ ಸಿಗುವಂತ ಸವಲತ್ತುಗಳು ಸರಿಯಾಗಿ ಸಿಗ್ತಾ ಇಲ್ಲ. ಹಾಗಾಗಿ ಯಾಕೆ ಈ ತರ ಸರ್ಕಾರ ತಾತ್ಸಾರ ಮಾಡ್ತಾ ಇದೆ ಅಂತಂದೇಳಿ ಒಂದು ಕ್ವಶನ್ ಕಾಡ್ತಾ ಇದೆ. ಅದು EDENS NEWS ಮೂಲಕ ಬೆಳಕಿಗೆ ಬಂದಿದೆ. ಈಗ ನಾನು ಕೊಟ್ರಮ್ಮ ಅವ್ರನ್ನ ಮಾತಾಡ್ಸ್ತಾ ಹೋಗ್ತೀನಿ. ಆಮೇಲೆ ನಮ್ಮ ಜೊತೆ ಪಿ ಡಿ ಅವರು ಇದ್ದಾರೆ, ಅವರು ಇದರ ಬಗ್ಗೆ ಏನ್ ಹೇಳ್ತಾರೆ ಅಂತ ಕೇಳ್ತಾ ಹೋಗ್ತೀನಿ. ಬನ್ನಿ ಮಾತಾಡ್ಸೋಣ. ಮೇಡಮ್ ನಮಸ್ತೆ.
ನಮಸ್ತೆ
ಮೇಡಮ್, ಈಗ ಬಿಸಿಲಿನ ಬೇಗೆ ತುಂಬಾ ಜಾಸ್ತಿ ಆಗ್ತಾ ಇದೆ. ಇಲ್ಲಿ ಎರಡು ಕನಿಷ್ಠ ಒಂದು ಐದ್ನೂರು ಜನ ಕೆಲಸ ಮಾಡ್ತಾರೆ. ಈಗ ಆಲ್ಮೋಸ್ಟ್ ಆಲ್ ಬಿಸಿಲಿನ ಬೇಗೆಗೆ ತಡೆದುಕೊಳ್ಳಲು ಏನೇನ್ ಕ್ರಮ ಕೈಗೊಂಡಿದ್ದಾರೆ ತಿಳಿಸ್ಕೊಡ್ತಾರೆ.
ಸರ್? ಇಲ್ಲಿ ನೀರಿನ ವ್ಯವಸ್ಥೆ ಮಾಡಿದ್ದಾರೆ, ನೆರಳಿನ ವ್ಯವಸ್ಥೆ ಮಾಡಿದ್ದಾರೆ ಸರ್. ಆದ್ರೆ ನಾವು ಏನ್ ಕೇಳ್ತಾ ಇದೀವಿ ಅಂದ್ರೆ, ಇವತ್ತು ನಮ್ದು ಮೇ ಒಂದು ಕಾರ್ಮಿಕರ ವಿಶ್ವ ಕಾರ್ಮಿಕರ ದಿನಾಚರಣೆ ಅಲ್ಲ ಸರ್, ಅದ್ರ ಅಂಗವಾಗಿ ನಮ್ಗೆ ಎಲ್ಲ ಎರಡು ಹಾಜರಾತಿ ತಂದ್ಬಿಟ್ಟಿದ್ದಾರೆ sir. N M M S app ಅಲ್ಲಿ ಎರಡು ಹಾಜರಾತಿ ತಂದಿದ್ದಾರೆ. ಅದು ಬಿಸಿಲು ಜಾಸ್ತಿ ಹೈದರಾಬಾದ್ ಕರ್ನಾಟಕ ಭಾಗದ ಜಿಲ್ಲೆಗಳಲ್ಲಿ ಬಿಸಿಲು ಜಾಸ್ತಿ ಇರೋದ್ರಿಂದ ನಾವು ಒಂದು ಎನ್ ಎಂ ಎಸ್ ಆ್ಯಪ್ ತಗೊಂಬರ್ರಿ, ಎರಡನೇದು ಬೇಡ ತೆರವುಗೊಳಿಸ್ರಿ ಅಂತ ಹೇಳ್ತಿದ್ವಿ ಸರ್ ನಾವು ಜನರಿಗೆ.
ಹ್ಮ್ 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 ಈಗ ಆಲ್ಮೋಸ್ಟ್ ಆಲ್ ಮೇಡಮ್ ಬಿಸಿಲಿ ಬಿಸಿಲಿನ ಬೇಗೆಯಲ್ಲಿ ಒಂದು ಕೂಲಿ ಕಾರ್ಮಿಕರು ಬೇಯುವಂತ ಸ್ಥಿತಿ ಆಗ್ತಾ ಇದೆ. ಈಗ ಅವ್ರಿಗೆ ಇನ್ನೂ ಹೆಚ್ಚಿನ ಧನ ಆಗಿರ್ಬೋದು, ಏನಾದರೂ ಬೇರೆ ಏನಾದರೂ ವ್ಯವಸ್ಥೆ ಮಾಡಿಕೊಡ್ತಾ ಇದ್ರ?
ಮಾಡ್ತಾ ಇದ್ದಾರೆ ಸರ್. ಈಗ ನಾವು ಕೇಂದ್ರ ಸರ್ಕಾರದ ಯೋಜನೆ ಅಲ್ಲ ಸರ್ ಇದು, ಕೇಂದ್ರ ಸರ್ಕಾರ ಹಣ ಬಿಡುಗಡೆ ಮಾಡ್ತಾ ಇಲ್ಲ. ಕೂಡಲೇ ನಮ್ಗೆ ಈ ಬಾಕಿ ಇರೋ ಹಣ ಬಿಡುಗಡೆ ಮಾಡ್ರಿ ಅಂತ ಒಂದು ನಮ್ದು ಬೇಡಿಕೆ. ಆಮೇಲೆ ಎನ್ ಎಂ ಎಸ್ ಹಾಜರಾತಿನ ಒಂದೇ ಮಾಡ್ರಿ, ಎರಡು ಬೇಡ, ಎರಡನೇದು ಬೇಡ ಅಂತ ಒಂದು. ಆಮೇಲೆ ನಮ್ಮ ಅದು ಎನ್ ಎಂ ಎಸ್ ಆ್ಯಪ್ ಅಲ್ಲಿ ಹಾಕ್ಬಿಟ್ಟಿರ್ತಾರೆ ಹಾಜರಾತಿನ, ಅದು ಡಿಲೀಟ್ ಮಾಡೋ ಆಪ್ಷನ್ಸ್ ಇಲ್ಲ, ಅದು ಡಿಲೀಟ್ ಆಪ್ಷನ್ಸ್ ಕೊಡ್ರಿ ಅಂತ ಒಂದು. ಆಮೇಲೆ ನರೇಗಾ ಕಾರ್ಮಿಕರು, ನಾವು ಕಟ್ಟಡ ಕಾರ್ಮಿಕರು ಯಾವ ರೀತಿ ಇದೈತೋ ಅವ್ರು ಅದೇ ಬೆನಿಫಿಟ್ ನಮಗೆ ಕರ ನರೇಗಾ ಕಾರ್ಮಿಕರಿಗೂ ಕೊಡ್ರಿ ಅಂತ.
ಹ್ಮ್ ಹ್ಮ್ ಹ್ಮ್
ಕಟ್ಟಡ ಕಾರ್ಮಿಕರಿಗೆ ಏನ್ ಸೌಲಭ್ಯಗಳು ಇದಾವೆ ಅದೇ ನರೇಗಾ ಕಾರ್ಮಿಕರಿಗೆ ಕೂಡ ಕಟ್ಟಡ ಕಾರ್ಮಿಕರ ಕಾರ್ಡ್ ಕೊಡ್ರಿ ಅನ್ನೋದು ಒಂದು. ಆಮೇಲೆ ನರೇಗಾ ಕೆಲಸ ಮಾಡುವಾಗ ಇಲ್ಲಿ ಸೈಟಲ್ಲಿ ಏನಾರ ಸತ್ರೆ ಅದು ಎರಡು ಲಕ್ಷ ಐತೆ ಸರ್, ಅದನ್ನ ನಮ್ಗೆ ಐದು ಲಕ್ಷಕ್ಕೆ ಹೆಚ್ಚಿಸ್ರಿ ಅಂತೇಳಿ ನಾವು ಸರ್ಕಾರ ನಾವು ಪಿ ಡಿ ಒ ಸಾರ್ ಮುಖಾಂತರ ನಾವು ಗ್ರಾಮೀಣಾಭಿವೃದ್ಧಿ ಸಚಿವರಿಗೆ ಇವತ್ತು ಮನವಿ ಕೊಟ್ಟಿದ್ದೀವಿ ಸರ್.
ಹ್ಮ್ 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 ಇದರಿಂದ ಏನಾದರೂ ರಿಪ್ಲೈ ಬಂದಿದೆಯಾ ಮೇಡಮ್ ನಿಮಗೆ?
ಅದು ಸರ್ ಈಗ ಪಿ ಡಿ ಒ ಸಾರ್ ಏನ್ ಹೇಳಿದ್ರು ನಮ್ಮ ಇದರಲ್ಲಿ, ನಾನು ಇವತ್ತೇ ನಾನು ಅದನ್ನ ಪೋಸ್ಟ್ ಮಾಡ್ತೀನಿ, ಗಮನಕ್ಕೆ ತರ್ತೀನಿ, ಸಚಿವರ ಗಮನಕ್ಕೆ ತಗೊಂಡ್ಬರ್ತೀನಿ ಅಂತ ಹೇಳಿದ್ರು ಸರ್.
ಎಸ್ ಎಸ್ ವೀಕ್ಷಕರೇ, ಈಗ ಕೊಟ್ರಮ್ಮ ಅವರು ನಮ್ಮ ಜೊತೆ ಮಾತಾಡಿದ್ರು. ಅದೇ ಹಾಗೆ ಸೊನ್ನ ಒಂದು ಗ್ರಾಮ ಪಂಚಾಯತಿ ಪಿ ಡಿ ಒ ಅವರು ನಮ್ಮ ಜೊತೆ ಇದ್ದಾರೆ. ಅವರು ಈ ಗಮನ ಈ ವಿಷಯದ ಬಗ್ಗೆ ಏನೆಲ್ಲ ಮಾರ್ಗದರ್ಶನ ಕೊಡ್ತಾರೆ ಅಂತ ಅವ್ರನ್ನ ಕೇಳ್ತೀನಿ. ಸರ್ ನಮಸ್ತೆ. ಸರ್ ತಮ್ಮ ಹೆಸರು?
ಸರ್ ನನ್ನ ಹೆಸರು ಭೋಗೇಶ್ ಅಂತ ಹೇಳಿ ಸರ್, ಗ್ರಾಮ ಪಂಚಾಯತಿ ಸೊನ್ನದ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿ ಕೆಲಸ ಮಾಡ್ತೀನಿ.
ಸರ್, ಈಗ ಕೂಲಿ ಕಾರ್ಮಿಕರಿಗೆ ಅವರು ಈ ಈ ಬಿಸಿಲಿನ ಬೇಗೆಯಲ್ಲಿ ಒಂದು ಬಳಲ್ತಾ ಇದ್ದಾರೆ. ಅವ್ರಿಗೆ ನೀರಿಂದ ಆಗಿರ್ಬೋದು, ಒಂದು ನೆರಳಿಂದ ಆಗಿರ್ಬೋದು, ಎಲ್ಲ ವ್ಯವಸ್ಥೆ ಸಿಗ್ತಾ ಇದೆಯಾ ಸರ್?
ಹಾಂ, ನೀರು ಮತ್ತು ನೆರಳನ್ನು ಆಯಾ ಮೇಟಿಗಳು ಅದನ್ನು ಬಂದೋಬಸ್ತ್ ಮಾಡ್ತಿದ್ದಾರೆ, ಅದು ಏನು ತೊಂದರೆ ಇಲ್ಲ ಸರ್. ಅದು ಮತ್ತೆ ಏನಂದರೆ ಈಗ ಅವರು ನಮ್ಮ ಕೊಟ್ರಮ್ಮ ಅವ್ರು ಹೇಳ್ದಂಗೆ ಎನ್ ಎನ್ ಎಮ್ ಎಸ್ ಅಪ್ದು ಎರಡು ಟೈಮ್ ಆಗೋದ್ರಿಂದ ಅವ್ರಿಗೆ ತೊಂದರೆ ಆಗ್ತಿದೆ. ಅದನ್ನು ನಮ್ಮ ಹಂತದಲ್ಲಿ ಇರುವುದಿಲ್ಲ, ಅದನ್ನು ಮೇಲಿನ ಹಂತದವರೆಗೆ ನಾವು ತಲುಪಿಸ್ತೀವಿ ಸರ್. ಆಗಲೇ ಅವರು ತಲುಪಿಸಿದ್ರು ಕೂಡ.
ಹ್ಮ್ ಹ್ಮ್ ಈಗ ಇನ್ನು ಎಷ್ಟು ದಿನಗಳ ಮೂಲಕ ಇದು ಮುಂದುವರಿತದೆ?
ಯಾವ್ದು ಸರ್?
ಆದಷ್ಟು ಬೇಗ ಇದಕ್ಕೆ ಪರಿಹಾರ ಸಿಗುತ್ತಾ?
ಹಾಂ, ಇದು ಇದನ್ನು ನಾವು ಮೇಲಿನ ಜಿಲ್ಲಾ ಮಟ್ಟದ ಅಧಿಕಾರಿಗಳು ಸಹ ಇದನ್ನು ತಿಳಿಸಿರ್ತೇವೆ.
ಹ್ಮ್
ಅದು ಏನಿದ್ರು ಅಲ್ಲಿಂದನೇ ಆಗ್ಬೇಕು ಸರ್. ಆಮೇಲೆ ರಾಷ್ಟ್ರ ಮಟ್ಟದಿಂದ ಅದು ಸಾರಿ ರಾಜ್ಯ ಮಟ್ಟದಿಂದ ಆಗುತ್ತೆ ಸರ್. ಲಾಸ್ಟ್ ಟೈಮ್ ಆಗಿತ್ತು ಒಂದು ಸಾರಿ,
ಹ್ಮ್
ಅದನ್ನು ಡಿಲೀಟ್ ಮಾಡೋ ಆಪ್ಷನ್ ಇತ್ತು, ಬಟ್ ನಂತರ ತೆಗೆದಿದ್ದಾರೆ ಸರ್.
ಹ್ಮ್
ಈಗ ಸದ್ಯ ಇಲ್ಲ. ಈಗ ಏನು ಮಾಡಿದ್ರಂದ್ರೆ ಎರಡು ಟೈಮ್ ಮಾಡಲೇಬೇಕಾಗುತ್ತೆ. ಫೋರ್ ಅವರ್ಸ್ ಗ್ಯಾಪ್ ಕೊಟ್ಟು ಎರಡು app N M S app ಮಾಡಬೇಕಾಗುತ್ತೆ ಸರ್.
ಹ್ಮ್ ಈಗ ಕೆಲಸ ಮಾಡಲು ತುಂಬಾ ಜಾಗ ಇದೆ ಅಂತ ಕೇಳ್ಪಟ್ಟಿದ್ದೆ.
ಸರ್
ಆಮೇಲೆ ಜಾಗದಲ್ಲಿ ಈಗ ಕೂಲಿ ಕಾರ್ಮಿಕರು ಈ ಬಿಸಿಲಿನ ಬೇಗೆಯಲ್ಲಿ ಬೇಯೋದಕ್ಕಿಂತ ಮುಂಚೆ ಬೇಗ ಕೆಲಸ ಮುಗಿಸ್ಕೊಡಿ ಅಂತ ಒಂದು ಮನವಿ ಕೊಟ್ಟಿದ್ರು.
ಸರ್ ಈಗ ಅದೇ ಥರನೇ ಇದೆ ಸರ್, ತೊಂದರೆ ಇಲ್ಲ.
ಹ್ಮ್
ಕೆಲಸನ ಅವರು ತಮ್ಮ ಶೆಡ್ಯೂಲ್ ಟೈಮ್ನಲ್ಲಿ ಮಾಡಿ ಮುಗಿಸ್ತಿದ್ದಾರೆ. ಆದರೆ ಅವ್ರದ್ದು ಎರಡು ಎನ್ ಎಮ್ ಎಸ್ ಮಾಡೋದು ಬದಲಾಗಿ ಎನ್ ಎಮ್ ಎಸ್ ಒಂದೇ ಮಾಡಬೇಕು ಅಂತೇಳಿ ಅವ್ರ ಬೇಡಿಕೆ ಆಗಿರೋದ್ರೆ ಅದನ್ನು ಮೇಲಿನ ಹಂತದ ಅಧಿಕಾರಿಗಳಿಗೆ ಆಗಲೇ ತಿಳಿಸಾಗಿದೆ ಸರ್.
ಹ್ಮ್
ಕಾದು ನೋಡ್ಬೇಕು ಸರ್ ಅದನ್ನು ಮುಂದಿನ ದಿನಗಳಲ್ಲಿ.
ಎಸ್ thank you. S ವೀಕ್ಷಕರೇ, ಇವತ್ತು ನೀವು ನೋಡ್ತಾ ಇದ್ದಂಗೆ ನಮ್ಮ ಕೂಲಿ ಕಾರ್ಮಿಕರು ಎಷ್ಟು ಬಿಸಿಲಿನ ಬೇಗೆಯಲ್ಲಿ ಬಳಲ್ತಾ ಇದ್ದಾರೆ ಅಂತಂದು ಒಂದು ದುರಸ್ತಿಯಿಂದ ಅಂತಂದೇ ಒಂದು ಹೇಳ್ಬೋದು. ಈಗ ಮೇಲಿನ ಅಧಿಕಾರಿಗಳು ಇದರ ಬಗ್ಗೆ ತಕ್ಷಣವೇ ಎಚ್ಚೆತ್ತುಕೊಂಡು ಕೂಲಿ ಕಾರ್ಮಿಕರಿಗೆ ಬೇಕಾದ.
ಒಂದು ಮರ್ಯಾದೆ.
ಇದಿಷ್ಟು ಈಗಿನ ಸುದ್ದಿಯಾಗಿತ್ತು. ಮತ್ತಷ್ಟು ಸುದ್ದಿಗಾಗಿ ನೋಡ್ತಾ ಇರಿ EDENS NEWS. ನಿಮ್ಮೊಂದಿಗೆ ನಾವಿದ್ದೇವೆ.